ಓಂ ಶಾಂತಿ. ಎಲ್ಲ ಸಹೋದರ ಸಹೋದರಿಯರಿಗೆ ಹೊಸ ವರ್ಷದ ಕೋಟಿ ಕೋಟಿ ಶುಭಾಶಯಗಳು ಶುಭಾಶಯಗಳು. ಇಂದಿನ ಮುರಳಿ ಮುರಳಿಯ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಜ್ಞಾನದ ಸುರಿಮಳೆಯನ್ನು ಸುರಿಸಿ ಹಸಿರು ಮಾಡುವವರಾಗಿದ್ದೀರಾ. ತಾವು ಧಾರಣೆ ಮಾಡಿಕೊಳ್ಳಬೇಕು ಮತ್ತು ಮಾಡಿಸಬೇಕು. ಪ್ರಶ್ನೆ: ಯಾವ ಮೋಡ ಮಳೆಯನ್ನೇ ಸುರಿಯುವುದಿಲ್ಲ ಅವರಿಗೆ ಯಾವ ಹೆಸರು ಕೊಡುವುದು? ಉತ್ತರ: ಅವರಾಗಿದ್ದಾರೆ ಸುಸ್ತು ಮೋಡಗಳು. ಚುಸ್ತು ಯಾರು ಆಕ್ಟಿವ್ ಆಗಿರ್ತಾರೆ ಅವರು ಮಳೆಯನ್ನು ಸುರಿಸ್ತಾರೆ, ಅಂದರೆ ಜ್ಞಾನದ ಸುರಿಮಳೆಯನ್ನು ಸುರಿಸ್ತಾರೆ. ಒಂದು ವೇಳೆ ಧಾರಣೆ ಇತ್ತು ಅಂದರೆ ಮಳೆ ಸುರಿಸದ ಹೊರತು, ಜ್ಞಾನ ಹೇಳದ ಹೊರತು ಇರ್ಲಿಕ್ಕಾಗೋದಿಲ್ಲ. ಯಾರು ಧಾರಣೆ ಮಾಡಿಕೊಂಡು ಅನ್ಯರಿಗೆ ಮಾಡಿಸುವುದಿಲ್ಲ ಅವರ ಹೊಟ್ಟೆ ಬೆನ್ನಿಗೆ ಅಂಟುವುದು. ಅವರು ಬಡವರು, ಪ್ರಜೆಗಳಲ್ಲಿ ಹೊರಟು ಹೋಗುತ್ತಾರೆ. ಪ್ರಶ್ನೆ: ನೆನಪಿನ ಯಾತ್ರೆಯಲ್ಲಿ ಮುಖ್ಯವಾದ ಪರಿಶ್ರಮ ಯಾವುದಿದೆ? ಉತ್ತರ: ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ಬಿಂದು ರೂಪದಲ್ಲಿ ನೆನಪು ಮಾಡಬೇಕು. ತಂದೆ ಏನಿದ್ದಾರೆ, ಹೇಗಿದ್ದಾರೆ, ಅದೇ ಸ್ವರೂಪದಿಂದ ಯಥಾರ್ಥವಾಗಿ ನೆನಪು ಮಾಡಬೇಕು. ಇದರಲ್ಲಿಯೇ ಪರಿಶ್ರಮವಿದೆ. ಗೀತೆ: ಯಾರು ತಂದೆಯ ಜೊತೆಯಲ್ಲಿರುತ್ತಾರೆ ಅವರಿಗಾಗಿ ಜ್ಞಾನದ ಸುರಿಮಳೆಯಾಗುವುದು. ಓಂ ಶಾಂತಿ. ಹೇಗೆ ಸಾಗರದ ಮೇಲೆ ಮೋಡಗಳಿರುತ್ತೆ, ಮೋಡಗಳ ತಂದೆ ಸಾಗರ ಆಯಿತು. ಯಾವ ಮೋಡಗಳು ಸಾಗರದ ಜೊತೆಯಲ್ಲಿರುತ್ತೆ ಅವರಿಗಾಗಿ ಸುರಿಮಳೆಯಾಗುವುದು. ಆ ಮೋಡಗಳೇ ನೀರನ್ನು ತುಂಬಿ ತಂದು ಮಳೆಯನ್ನು ಸುರಿಸುತ್ತೆ. ತಾವು ಸಹ ಸಾಗರನ ಬಳಿ ತುಂಬಿಕೊಳ್ಳಲು ಬರುತ್ತೀರಾ. ಸಾಗರನ ಮಕ್ಕಳು ಮೋಡಗಳಂತೂ ಇದ್ದೇ ಇದ್ದೀರಾ. ಮಧುರ ನೀರನ್ನ, ಜ್ಞಾನದ ನೀರನ್ನು ಸೆಳೆದುಕೊಳ್ಳುತ್ತೀರಾ. ಈಗ ಮೋಡಗಳು ಕೂಡ ಅನೇಕ ಪ್ರಕಾರದ್ದು ಇರತ್ತೆ. ಕೆಲವು ಮೋಡಗಳು ಜೋರಾಗಿ ಸುರಿಮಳೆಯನ್ನು ಸುರಿಸುತ್ತೆ, ಮತ್ತೆ ಇನ್ನು ಕೆಲವು ಮೋಡಗಳು ಜಿಗಿ ಜಿಗಿ ಮಳೆಯನ್ನು ತರತ್ತೆ, ಅಂದರೆ ತುಂತುರು ಮಳೆಯನ್ನು ತರತ್ತೆ. ಇನ್ನು ಕೆಲವು ಮೋಡಗಳು ತುಂಬ ಜಡಿ ಇಟ್ಕೊಂಡಂಗೆ ಮಾಡತ್ತೆ. ಇನ್ನು ಕೆಲವು ಕಡಿಮೆ ಮಳೆಯನ್ನು ಸುರಿಸುತ್ತೆ.
ಹಾಗೆ ನಿಮ್ಮಲ್ಲಿಯೂ ಕೂಡ ನಂಬರ್ ವಾರ್ ಇದ್ದೀರಾ. ಕೆಲವರು ಚೆನ್ನಾಗಿ ಜೋರಾಗಿ ಜ್ಞಾನದ ಮಳೆಯನ್ನ ಸುರಿಸುತ್ತೀರಾ, ಅಂತಹವರ ಗಾಯನವಾಗುವುದು. ಹೇಗೆ ಮಳೆ ಚೆನ್ನಾಗಾಯಿತೆಂದರೆ ಮನುಷ್ಯರು ಖುಷಿ ಪಡುತ್ತಾರೆ. ಇಲ್ಲಿಯೂ ಕೂಡ ಹಾಗೆಯೇ ಯಾರು ಚೆನ್ನಾಗಿ ಮಳೆಯನ್ನ ಜ್ಞಾನವನ್ನು ನೀಡುತ್ತಾರೆ ಅವರ ಮಹಿಮೆಯಾಗುವುದು. ಯಾರು ಜ್ಞಾನವನ್ನೇ ಹೇಳುವುದಿಲ್ಲ, ಅಂದ್ರೆ ಮಳೆಯನ್ನೇ ಸುರಿಸುವುದಿಲ್ಲ, ಅಂತಹವರ ಮನಸ್ಸು ಹೇಗೆ ಸುಸ್ತಾಗಿರತ್ತೆ, ಅವರ ಹೊಟ್ಟೆ ತುಂಬಿರುವುದಿಲ್ಲ. ಪೂರ್ತಿ ರೀತಿಯಲ್ಲಿ ಧಾರಣೆ ಮಾಡಿಕೊಳ್ಳದೆ ಇರುವ ಕಾರಣದಿಂದಾಗಿ ಅವರ ಹೊಟ್ಟೆ ಬೆನ್ನಿಗೆ ಅಂಟಿರುತ್ತದೆ. ಹೇಗೆ ಬರಗಾಲ ಬಂತಂದರೆ ಮನುಷ್ಯರ ಹೊಟ್ಟೆ ಒಣಗೋಗುತ್ತೆ, ಬೆನ್ನಿಗಂಟ್ಕೊಂಡ್ಬಿಡತ್ತೆ. ಇಲ್ಲಿಯೂ ಕೂಡ ಧಾರಣೆ ಮಾಡಿಕೊಂಡು ಅನ್ಯರಿಗೆ ಧಾರಣೆ ಮಾಡಿಸಲಿಲ್ಲವೆಂದರೆ ಹೊಟ್ಟೆ ಹೋಗಿ ಬೆನ್ನಿಗೆ ಅಂಟುವುದು. ಚೆನ್ನಾಗಿ ಜ್ಞಾನವನ್ನ ಹೇಳುವವರು ರಾಜ ರಾಣಿ ಆಗುತ್ತಾರೆ. ಯಾರು ಹೇಳುವುದಿಲ್ಲ ಅವರು ಬಡವರಾಗಿಯೇ ಇರುತ್ತಾರೆ. ಬಡವರ ಹೊಟ್ಟೆ ಬೆನ್ನಿಗೆ ಅಂಟಿರುತ್ತದೆ ಅಂದಾಗ ತಾವು ಮಕ್ಕಳು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಬೇಕು. ಇದರಲ್ಲಿಯೂ ಸಹ ಆತ್ಮ ಮತ್ತು ಪರಮಾತ್ಮನ ಜ್ಞಾನ ಎಷ್ಟು ಸಹಜವಾಗಿದೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಮ್ಮಲ್ಲಿ ಆತ್ಮ ಮತ್ತು ಪರಮಾತ್ಮ ಇಬ್ಬರ ಜ್ಞಾನವೂ ಸಹ ಇರಲಿಲ್ಲ ಅಂದಾಗ ಹೊಟ್ಟೆ ಹೋಗಿ ಬೆನ್ನಿಗೆ ಅಂಟಿತ್ತು ಅಲ್ವಾ? ಮುಖ್ಯವಾಗಿರುವುದೇ ಆತ್ಮ ಮತ್ತು ಪರಮಾತ್ಮನ ಮಾತು. ಮನುಷ್ಯರು ಆತ್ಮನನ್ನು ತಿಳಿದುಕೊಂಡಿಲ್ಲ, ಪರಮಾತ್ಮನನ್ನು ತಿಳಿದುಕೊಂಡಿಲ್ಲ. ಸ್ವಯಂ ಆತ್ಮನನ್ನೇ ತಿಳಿದುಕೊಂಡಿಲ್ಲವೆಂದರೆ ಪರಮಾತ್ಮನನ್ನು ಹೇಗೆ ತಿಳಿದುಕೊಳ್ಳುತ್ತಾರೆ? ಎಷ್ಟು ದೊಡ್ಡ ದೊಡ್ಡ ವಿದ್ವಾಂಸರು ಪಂಡಿತರೆಲ್ಲರೂ ಇದ್ದಾರೆ, ಆದರೆ ಯಾರೊಬ್ಬರೂ ಸಹ ಆತ್ಮನನ್ನು ತಿಳಿದುಕೊಂಡಿಲ್ಲ. ಈಗ ತಮಗೆ ಗೊತ್ತಿದೆ ಆತ್ಮ ಅವಿನಾಶಿಯಾಗಿದೆ. ಆತ್ಮನಲ್ಲಿ ಎಂಬತ್ನಾಲ್ಕು ಜನ್ಮಗಳ ಅವಿನಾಶಿ ಪಾತ್ರ ಅಡಕವಾಗಿದೆ, ಅದು ನಡೆಯುತ್ತಾ ಇರುವುದು. ಆತ್ಮ ಅವಿನಾಶಿ ಅಂದಾಗ ಪಾತ್ರವೂ ಕೂಡ ಅವಿನಾಶಿಯಾಗಿದೆ. ಆತ್ಮ ಹೇಗೆ ಆಲ್ರೌಂಡ್ ಪಾತ್ರವನ್ನು ಅಭಿನಯಿಸುತ್ತದೆ ಇದು ಯಾರಿಗೂ ಗೊತ್ತಿಲ್ಲ. ಅವರಂತೂ ಆತ್ಮನೇ ಪರಮಾತ್ಮ ಎಂದು ಹೇಳುತ್ತಾರೆ. ತಾವು ಮಕ್ಕಳು ಆದಿಯಿಂದ ಹಿಡಿದು ಅಂತಿಮದವರೆಗೆ ಪೂರ್ತಿ ಜ್ಞಾನವನ್ನು ತಿಳಿದುಕೊಂಡಿದ್ದೀರಾ. ಅವರಂತೂ ಡ್ರಾಮಾದ ಆಯುಷ್ಯು ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಈಗ ತಮಗೆ ಪೂರ್ತಿ ಜ್ಞಾನ ಸಿಕ್ಕಿದೆ. ತಮಗೆ ಗೊತ್ತು, ಈ ತಂದೆ ರಚಿಸಿರುವಂತಹ ಜ್ಞಾನ ಯಜ್ಞದಲ್ಲಿ ಪೂರ್ತಿ ಪ್ರಪಂಚ ಸ್ವಾಹ ಆಗಲಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ದೇಹ ಸಹಿತವಾಗಿ ಏನೆಲ್ಲವೂ ಇದೆ ಎಲ್ಲವನ್ನು ಮರೆಯಿರಿ.
ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ತಂದೆಯನ್ನು ಮತ್ತು ಶಾಂತಿಧಾಮ ಮಧುರ ಮನೆಯನ್ನು ನೆನಪು ಮಾಡಿ. ಇದಿರುವುದೇ ದುಃಖಧಾಮವಾಗಿದೆ. ನಿಮ್ಮಲ್ಲಿಯೂ ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿಸುತ್ತೀರಾ. ಈಗ ತಾವು ಜ್ಞಾನದಿಂದ ಭರ್ಪೂರಿದ್ದೀರಾ. ಬಾಕಿ ಪೂರ್ತಿ ಪರಿಶ್ರಮ ನೆನಪಿನಲ್ಲಿ ಇದೆ. ಜನ್ಮ ಜನ್ಮಾಂತರದ ದೇಹಾಭಿಮಾನವನ್ನು ಅಳಿಸಿ ದೇಹಿ ಅಭಿಮಾನಿ ಆಗಬೇಕು. ಇದರಲ್ಲಿ ದೊಡ್ಡ ಪರಿಶ್ರಮವಿದೆ. ಹೇಳೋದಂತೂ ಬಹಳ ಸಹಜ, ಆದರೆ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ಬಿಂದುವಿನ ರೂಪದಲ್ಲಿ ನೆನಪು ಮಾಡಬೇಕು. ಇದರಲ್ಲಿ ಪರಿಶ್ರಮವಿದೆ. ತಂದೆ ಹೇಳುತ್ತಾರೆ, ನಾನೇನಾಗಿದ್ದೇನೆ, ಹೇಗಿದ್ದೇನೆ, ಅದೇ ರೀತಿ ನನ್ನನ್ನು ನೆನಪು ಮಾಡುವುದು ಕಷ್ಟವಾಗುವುದು. ಹೇಗೆ ತಂದೆ ಇದ್ದಾರೆ ಹಾಗೆ ಮಕ್ಕಳು ಇದ್ದೀರಾ ಅಲ್ವಾ? ತಮ್ಮನ್ನು ತಾವು ತಿಳಿದುಕೊಂಡಿದ್ದೀರಾ ಎಂದರೆ ತಂದೆಯನ್ನು ತಿಳಿದುಕೊಳ್ಳುತ್ತೀರಾ. ತಮಗೆ ಗೊತ್ತಿದೆ, ಓದಿಸುವವರು ಒಬ್ಬ ತಂದೆಯಾಗಿದ್ದಾರೆ, ಓದುವವರು ಬಹಳಷ್ಟು ಜನ ಇದ್ದೇವೆ. ತಂದೆ ಹೇಗೆ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದಾರೆ ಅದನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಬಾಕಿ ಈ ಶಾಸ್ತ್ರ ಇದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಗಳಾಗಿವೆ, ತಿಳಿಸಲು ಹೇಳಬೇಕಾಗುವುದು. ಬಾಕಿ ಇದರಲ್ಲಿ ದ್ವೇಷದ ಮಾತಂತೂ ಇಲ್ಲ, ಯಾರನ್ನು ನಿಂದನೆಯನ್ನು ಮಾಡುವುದಿಲ್ಲ. ಶಾಸ್ತ್ರಗಳಲ್ಲಿಯೂ ಬ್ರಹ್ಮರವರ ದಿನ ಬ್ರಹ್ಮರವರ ರಾತ್ರಿ ಎಂದು ಹೇಳಲಾಗುವುದು, ಆದರೆ ತಿಳಿದುಕೊಳ್ಳುವುದಿಲ್ಲ. ಹಗಲು ರಾತ್ರಿ ಅರ್ಧ ಅರ್ಧ ಇರುತ್ತೆ. ಮೆಟ್ಟಲಿನ ಚಿತ್ರದ ಬಗ್ಗೆ ಎಷ್ಟು ಸಹಜವಾಗಿ ತಿಳಿಸಲಾಗಿದೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಭಗವಂತ ಬಹಳ ದೊಡ್ಡ ಸಮರ್ಥರಿದ್ದಾರೆ, ಅವರು ಏನು ಬೇಕೋ ಅದನ್ನು ಮಾಡಬಹುದು ಎಂದು. ಆದರೆ ತಂದೆ ಹೇಳುತ್ತಾರೆ, ನಾನು ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ಭಾರತದಲ್ಲಿಯೇ ಎಷ್ಟು ಆಪತ್ತುಗಳು ಬರುತ್ತಿರುತ್ತವೆ, ಮತ್ತೆ ನಾನು ಗಳಿಗೆ ಗಳಿಗೆಗೂ ಬರುತ್ತೇನೆಯೇ? ಇಲ್ಲ, ನನ್ನ ಪಾತ್ರಕ್ಕೂ ಲಿಮಿಟ್ ಇದೆ. ಯಾವಾಗ ಪೂರ್ತಿ ದುಃಖವಾಗುವುದು ಆಗ ನಾನು ನನ್ನ ಸಮಯಕ್ಕೆ ಬರುತ್ತೇನೆ. ಒಂದು ಸೆಕೆಂಡಿನ ಅಂತರವೂ ಸಹ ಆಗುವುದಿಲ್ಲ. ಡ್ರಾಮಾದಲ್ಲಿ ಪ್ರತಿಯೊಬ್ಬರ ಪಾತ್ರ ನಿಗದಿಯಾಗಿದೆ. ಇದಾಗಿದೆ ಹೈಯೆಸ್ಟ್ ತಂದೆಯ ರಚನೆ. ಮತ್ತೆ ನಂಬರ್ ವಾರಾಗಿ ಎಲ್ಲರೂ ಬರ್ತಾರೆ, ಕಡಿಮೆ ಶಕ್ತಿ ಉಳ್ಳವರು ಇರ್ತಾರೆ. ತಾವು ಮಕ್ಕಳಿಗೆ ಈಗ ತಂದೆಯಿಂದ ಜ್ಞಾನ ಸಿಕ್ಕಿದೆ ಅಂದಾಗ ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ತಮ್ಮಲ್ಲಿಯೂ ಕೂಡ ಪೂರ್ತಿ ಫೋರ್ಸಿನ ತಾಕತ್ತು ಬರುವುದು. ಪುರುಷಾರ್ಥ ಮಾಡಿ ತಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಅನ್ಯರ ಪಾತ್ರವೇ ಇಲ್ಲ, ಅಂದ್ರೆ ಬೇರೆ ಧರ್ಮದವರ ಪಾತ್ರ ಇಲ್ಲ. ಅರ್ಧ ಕಲ್ಪದ ನಂತರವೇ ಅವರೆಲ್ಲ ಬರ್ತಾರೆ.
ಮುಖ್ಯವಾಗಿ ಡ್ರಾಮಾ, ಇದರ ಜ್ಞಾನ ತಮಗೆ ಈಗ ಸಿಗುತ್ತಿದೆ. ಬಾಕಿ ಎಲ್ಲ ಮೆಟೀರಿಯಲ್ ಇದೆ, ಏಕೆಂದರೆ ಅದೇನೆಲ್ಲ ಇದೆ ಮೆಟೀರಿಯಲ್ ಸಮ ಸಾಮಗ್ರಿಗಳು ಈ ನೇತ್ರಗಳಿಂದ ನೋಡಲಾಗುವುದು. ವಂಡರ್ ಆಫ್ the world ಅಂತೂ ಬಾಬಾ ಆಗಿದ್ದಾರೆ, ಅದ್ಭುತ ಅಂತೂ ಬಾಬಾ ಇದ್ದಾರೆ. ಮತ್ತೆ ಅವರು ಸ್ವರ್ಗವನ್ನ ರಚಿಸ್ತಾರೆ, ಅದಕ್ಕೆ ಹೆವೆನ್, ಪ್ಯಾರಡೈಸ್ ಎಂದು ಹೇಳಲಾಗುವುದು. ತಂದೆಯ ಮಹಿಮೆ ಎಷ್ಟಿದೆ, ಸ್ವರ್ಗದ ಮಹಿಮೆ ಎಷ್ಟಿದೆ, ತಂದೆ ಮತ್ತು ತಂದೆಯ ರಚನೆಗೆ ಎಷ್ಟು ಮಹಿಮೆ ಇದೆ. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಭಗವಂತ. ಶ್ರೇಷ್ಠಾತಿ ಶ್ರೇಷ್ಠ ಸ್ವರ್ಗದ ಸ್ಥಾಪನೆಯನ್ನು ತಂದೆ ಹೇಗೆ ಮಾಡುತ್ತಾರೆ, ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ತಾವು ಮಧುರಾತಿ ಮಧುರ ಮಕ್ಕಳು ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಂಡಿದ್ದೀರಾ, ಮತ್ತೆ ಅದೇ ಅನುಸಾರವಾಗಿ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಏನೆಲ್ಲ ಪುರುಷಾರ್ಥ ಮಾಡುತ್ತೀರಾ ಡ್ರಾಮಾನುಸಾರವಾಗಿ ಅದನ್ನೇ ಮಾಡುತ್ತೀರಾ. ಕಲ್ಪದ ಮೊದಲು ಏನ್ ನಡೆದಿತ್ತು ಅದೇ ನಡೆಯುತ್ತೆ. ಪುರುಷಾರ್ಥವಿಲ್ಲದೆ ಏನೂ ಸಿಗುವುದಿಲ್ಲ. ಕರ್ಮವಿಲ್ಲದೆ ಒಂದು ಸೆಕೆಂಡು ಇರಲು ಸಾಧ್ಯವಿಲ್ಲ. ಆ ಹಠಯೋಗಿಗಳು ಪ್ರಾಣಾಯಾಮ ಮಾಡ್ತಾರೆ, ಹೇಗೆ ಜಡ ಆಗ್ಬಿಡ್ತಾರೆ, ಒಳಗೆ ಇದ್ದು ಬಿಡುತ್ತಾರೆ, ಮೇಲೆ ಮಣ್ಣೆಲ್ಲ ಜಾಮ್ ಆಗ್ಬಿಡತ್ತೆ, ಮಣ್ಣೆಲ್ಲ ತುಂಬಿಕೊಂಡ್ಬಿಡತ್ತೆ, ಮಣ್ಣಿನ ಮೇಲೆ ನೀರು ಬೀಳುವುದರಿಂದ ಅದೆಲ್ಲ ಕಟ್ಕೊಂಡ್ಬಿಡತ್ತೆ. ಆದ್ರೆ ಇದರಿಂದ ಏನ್ ಲಾಭ? ಆ ರೀತಿ ಅವರು ಕೂತು ಹಠಯೋಗ ಮಾಡುವುದರಿಂದ ಬಾಬಾ ಹೇಳ್ತಾರೆ, ಆ ರೀತಿ ಗುಂಡಿಯಲ್ಲಿ ಕೂತ್ಕೊಳ್ತಾರೆ, ಮಣ್ಣು ಒಳಗಡೆ ಕೂತ್ಕೊಳ್ತಾರೆ, ಜೀವ ಸಮಾಧಿ ಎಲ್ಲ ಮಾಡ್ಕೊಳ್ತಾರೆ. ಅದರಿಂದ ಏನ್ ಲಾಭ? ಎಷ್ಟು ದಿನಗಳು ಆ ರೀತಿ ಕುಳಿತುಕೊಂಡಿರ್ಲಿಕ್ಕಾಗತ್ತೆ? ಕರ್ಮ ಅಂತೂ ಅವಶ್ಯವಾಗಿ ಮಾಡ್ಲೇಬೇಕು. ಕರ್ಮ ಸನ್ಯಾಸಿಗಳಂತೂ ಯಾರೂ ಆಗಲು ಸಾಧ್ಯವಿಲ್ಲ. ಹಾ, ಕೇವಲ ಅಡಿಗೆ ತಯಾರು ಮಾಡೋದಿಲ್ಲ, ಅದಕ್ಕೆ ಅವರಿಗೆ ಕರ್ಮ ಸನ್ಯಾಸಿಗಳೆಂದು ಹೇಳಲಾಗತ್ತೆ. ಇದು ಕೂಡ ಡ್ರಾಮಾದಲ್ಲಿ ಅವರ ಪಾತ್ರವಿದೆ. ಈ ನಿವೃತ್ತಿ ಮಾರ್ಗದವರು ಇಲ್ಲವೆಂದರೆ ಭಾರತದ ಗತಿ ಏನಾಗ್ತಿತ್ತು? ಹ್ಮ್ ಸನ್ಯಾಸಿಗಳು ತಮ್ಮ ಪವಿತ್ರತೆಯ ಬಲದಿಂದ ಭಾರತವನ್ನ ಮತ್ತೆಯೂ ಕೂಡ ಸಂರಕ್ಷಣೆ ಮಾಡುತ್ತಾರೆ. ಬಾಬಾ ಬರೋವರೆಗೂ ಕಾಪಾಡ್ತಾರೆ. ಬಾಬಾ ಬಂದ ಮೇಲೆ ಬಾಬಾ ತನ್ನ ಕಾರ್ಯವನ್ನ ಮಾಡ್ತಾರೆ, ಎಲ್ಲಾ ಪತಿತರನ್ನ ಪಾವನ ಮಾಡ್ತಾರೆ. ಭಾರತ ನಂಬರ್ ಒನ್ ಪವಿತ್ರವಾಗಿತ್ತು. ತಂದೆ ಮೊಟ್ಟ ಮೊದಲು ಪವಿತ್ರತೆಯನ್ನು ಸ್ಥಾಪನೆ ಮಾಡುತ್ತಾರೆ. ಅದು ಅರ್ಧ ಕಲ್ಪದವರೆಗೆ ನಡೆಯುತ್ತದೆ. ಸತ್ಯಯುಗದಲ್ಲಿ ಒಂದೇ ಧರ್ಮ, ಒಂದೇ ರಾಜ್ಯವಿತ್ತು. ಅನಂತರ ದೈವಿ ರಾಜ್ಯ ಈಗ ಪುನಃ ಸ್ಥಾಪನೆಯಾಗುತ್ತಿದೆ. ಈ ರೀತಿ ಒಳ್ಳೊಳ್ಳೆಯ ಸ್ಲೋಗನ್ಸ್ ಅನ್ನ ಮಾಡಿಸಿ ಮನುಷ್ಯರಿಗೆ ಕೊಟ್ಟು ಜಾಗೃತರನ್ನಾಗಿ ಮಾಡಬೇಕು. ನಂತರ ದೈವಿ ರಾಜ್ಯ ಭಾಗ್ಯವನ್ನು ಬಂದು ಪಡೆಯಿರಿ ಎಂದು ಹೇಳಬೇಕು. ಈಗ ತಾವು ಎಷ್ಟು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ಶ್ರೀಕೃಷ್ಣನಿಗೆ ಶ್ಯಾಮ ಸುಂದರ ಎಂದು ಏಕೆ ಹೇಳಲಾಗುವುದು? ಇದು ಕೂಡ ಈಗ ತಾವು ತಿಳಿದುಕೊಂಡಿದ್ದೀರಾ. ಈ ಕಾಲದಲ್ಲಂತೂ ಬಹಳ ಇರಿ ಅಂತಹ ಹೆಸರುಗಳನ್ನ ಇಟ್ಟುಕೊಳ್ಳುತ್ತಾರೆ.
ಶ್ರೀಕೃಷ್ಣನ ಜೊತೆ ಕಾಂಪಿಟೇಷನ್ ಮಾಡುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಪತಿತ ರಾಜರು ಹೇಗೆ ಪಾವನ ರಾಜರ ಮುಂದೆ ಹೋಗಿ ತಲೆ ಬಾಗುತ್ತಾರೆ. ಆದರೆ ತಿಳಿದುಕೊಂಡಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಯಾರು ಪೂಜ್ಯರಾಗಿದ್ದರೋ ಅವರೇ ಪುನಃ ಪೂಜಾರಿಗಳಾಗುತ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಪೂರ್ತಿ ಚಕ್ರವಿದೆ. ಇದು ನೆನಪಿದ್ದರೂ ಕೂಡ ಸ್ಥಿತಿ ಬಹಳ ಚೆನ್ನಾಗಿರುವುದು. ಆದರೆ ಮಾಯೆ ಸ್ಮರಣೆ ಮಾಡಲು ಬಿಡುವುದಿಲ್ಲ, ಮರೆಸುತ್ತದೆ. ಸದಾ ಹರ್ಷಿತ ಮುಖ ಸ್ಥಿತಿ ಇದ್ದಾಗ ನಿಮಗೆ ದೇವತೆಗಳೆಂದು ಹೇಳಲಾಗುವುದು. ಲಕ್ಷ್ಮೀನಾರಾಯಣರ ಚಿತ್ರ ನೋಡಿ ಎಷ್ಟು ಖುಷಿ ಪಡುತ್ತಾರೆ. ರಾಧಾಕೃಷ್ಣ ಅಥವಾ ರಾಮನನ್ನ ನೋಡಿ ಅಷ್ಟು ಖುಷಿ ಪಡುವುದಿಲ್ಲ. ಏಕೆಂದರೆ ಶ್ರೀಕೃಷ್ಣನಿಗಾಗಿ ಶಾಸ್ತ್ರಗಳಲ್ಲಿ ಬಹಳಷ್ಟು ಹಂಗಾಮದ ಮಾತುಗಳನ್ನ ಬರೆದ್ಬಿಟ್ಟಿದ್ದಾರೆ, ಗೊಂದಲದ ಮಾತುಗಳನ್ನ ಬರೆದ್ಬಿಟ್ಟಿದ್ದಾರೆ. ಈ ಬಾಬರವರು ಶ್ರೀನಾರಾಯಣ ಆಗ್ತಾರೆ ಅಲ್ವಾ, ಬ್ರಹ್ಮ ಬಾಬಾ. ಬಾಬಾ ಅಂತೂ ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನ ನೋಡಿ ಖುಷಿ ಪಡುತ್ತಾರೆ. ತಾವು ಮಕ್ಕಳು ಸಹ ಅದೇ ರೀತಿ ತಿಳಿದುಕೊಳ್ಳಬೇಕು. ಬಾಕಿ ಎಷ್ಟು ಸಮಯ ಈ ಹಳೆಯ ಶರೀರದಲ್ಲಿ ಇರ್ತೀರಾ, ನಂತರ ಹೋಗಿ ರಾಜಕುಮಾರರಾಗುತ್ತೀರಾ. ಈ ಮುಖ್ಯ ಗುರಿ ಉದ್ದೇಶ ಇದೆ ಅಲ್ವಾ? ಇದನ್ನು ಸಹ ಕೇವಲ ತಾವೇ ತಿಳಿದುಕೊಂಡಿದ್ದೀರಾ. ಖುಷಿಯಲ್ಲಿ ಎಷ್ಟು ಗದ್ಗದಿತವಾಗಬೇಕು. ಎಷ್ಟೆಷ್ಟು ವಿದ್ಯಾಭ್ಯಾಸ ಮಾಡುತ್ತೀರಾ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಓದುವುದೇ ಇಲ್ಲವೆಂದರೆ ಯಾವ ಪದವಿ ಸಿಗುವುದು? ಎಲ್ಲಿ ವಿಶ್ವದ ಮಹಾರಾಜ ಮಹಾರಾಣಿ, ನಂತರ ಶ್ರೀಮಂತ ಪ್ರಜೆಗಳು, ಅನಂತರ ಪ್ರಜೆಗಳಲ್ಲಿಯೂ ಕೂಡ ಕೆಲವರು ಹೋಗಿ ನೌಕರ ಚಾಕರರಾಗ್ತಾರೆ. ವಿಷಯವಂತೂ ಒಂದೇ ಇದೆ, ಜ್ಞಾನ ಅಂತೂ ಒಂದೇ, ಓದಿಸುವವರು ಒಬ್ಬರೇ. ಕೇವಲ ಬಾಬಾ ಹೇಳ್ತಾರೆ ಮನ್ ಮನ ಭವ ಮಧ್ಯಾಜಿ ಭವ. ತಂದೆ ಮತ್ತು ಆಸ್ತಿ, ನೆನಪು ಮತ್ತು ಜ್ಞಾನ. ಎಷ್ಟು ಖುಷಿ ಆಗ್ಬೇಕು. ಬ್ರಹ್ಮ ಬಾಬರವ್ರಿಗೆ ಎಷ್ಟು ಖುಷಿ ಆಗಿತ್ತು. ಅಲ್ಪನಿಗೆ ಎಲ್ಲ ಸಿಕ್ಕಿದ್ರು, ಬಾಕಿ ಇದೆಲ್ಲ ಏನ್ ಬೇಕು ಎಲ್ಲ ಕೊಟ್ಬಿಟ್ರು ಬಾಬರವರು. ಎಲ್ಲ ಬಿಸ್ನೆಸ್ಸು ಸ್ಟಾಪ್ ಮಾಡಿ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡ್ರು. ಎಷ್ಟು ದೊಡ್ಡ ಲಾಟರಿ ಸಿಕ್ತು ಬಾಬರವ್ರಿಗೆ, ಜ್ಞಾನ ಸಿಕ್ತು, ಬಾಬಾ ಅವರಲ್ಲಿ ಪ್ರವೇಶ ಆದ್ರು. ಬಾಕಿ ಇನ್ನೇನ್ ಬೇಕು? ಬಾಬಾ ಹೇಳ್ತಾರೆ. ಅಂದಾಗ ತಾವು ಮಕ್ಕಳ ಆಂತರಿಕದಲ್ಲಿ ಯಾಕೆ ಆ ಖುಷಿ ಇರಬಾರದು? ಅದಕ್ಕಾಗಿ ಬಾಬಾ ಹೇಳ್ತಾರೆ, ಈ ರೀತಿ ಟ್ರಾನ್ಸ್ಲೇಟ್ನ ಚಿತ್ರ ಎಲ್ಲರಿಗೋಸ್ಕರ ಮಾಡಿಸ್ಬೇಕು. ಈ ಚಿತ್ರವನ್ನ ನೋಡಿ ಮಕ್ಕಳು ಖುಷಿ ಪಡ್ತಾ ಇರಬೇಕು. ಶಿವ ತಂದೆ ಬ್ರಹ್ಮಾರವರ ಮೂಲಕ ನಮಗೆ ಈ ಆಸ್ತಿಯನ್ನು ಕೊಡುತ್ತಿದ್ದಾರೆ. ಲಕ್ಷ್ಮೀನಾರಾಯಣರ ಚಿತ್ರವನ್ನ ನೋಡಿ ಎಲ್ಲರಿಗೂ ಖುಷಿ ಆಗತ್ತೆ, ಬಾಬಾ ನಮ್ಗೆ ಇಂತಹ ಪದವಿಯನ್ನ ಕೊಡ್ತಿದ್ದಾರೆ ಎಂದು. ಮನುಷ್ಯರಂತೂ ಏನನ್ನೂ ತಿಳಿದುಕೊಂಡಿಲ್ಲ, ಬಿಲ್ಕುಲ್ ತುಚ್ಛ ಬುದ್ಧಿ ಉಳ್ಳವರಾಗಿದ್ದಾರೆ. ಈಗ ತಾವು ತುಚ್ಛ ಬುದ್ಧಿ ಉಳ್ಳವರಿಂದ ಸ್ವಚ್ಛ ಬುದ್ಧಿ ಉಳ್ಳವರಾಗುತ್ತಿದ್ದೀರಾ. ಎಲ್ಲವನ್ನೂ ತಿಳಿದುಕೊಂಡಿದ್ದೀರಾ, ಏನನ್ನೂ ಓದುವ ಅವಶ್ಯಕತೆ ಇಲ್ಲ.
ಈ ವಿದ್ಯಾಭ್ಯಾಸದಿಂದ ತಮಗೆ ವಿಶ್ವದ ರಾಜ್ಯಭಾಗ್ಯ ಸಿಗುವುದು. ಆದ್ದರಿಂದ ತಂದೆಗೆ ಜ್ಞಾನಪೂರ್ಣ ಎಂದು ಹೇಳಲಾಗುವುದು. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಪ್ರತಿಯೊಬ್ಬರ ಹೃದಯವನ್ನ ಭಗವಂತ ತಿಳ್ಕೊಳ್ತಾರೆ ಎಂದು. ಆದರೆ ತಂದೆಯಂತೂ ಜ್ಞಾನ ಕೊಡುತ್ತಾರೆ. ಶಿಕ್ಷಕ ತಿಳಿದುಕೊಳ್ಳುತ್ತಾರೆ ಇಂತಹ ಮಕ್ಕಳು ಓದುತ್ತಿದ್ದಾರೆ. ಬಾಕಿ ಪೂರ್ತಿ ದಿನ ಏನ್ ಕುಳಿತುಕೊಂಡು ನೋಡ್ತಿರ್ತಾರ ಇವರ ಬುದ್ಧಿಯಲ್ಲಿ ಏನು ನಡೆಯುತ್ತಿದೆ ಎಂದು. ಇದಂತೂ ಅದ್ಭುತವಾದ ಜ್ಞಾನವಾಗಿದೆ. ತಂದೆಗೆ ಜ್ಞಾನ ಸಾಗರ, ಸುಖ ಶಾಂತಿಯ ಸಾಗರ ಎಂದು ಹೇಳಲಾಗುವುದು. ತಾವು ಸಹ ಈಗ ಮಾಸ್ಟರ್ ಜ್ಞಾನ ಸಾಗರರಾಗಿದ್ದೀರಾ. ಮತ್ತೆ ಈ ಟೈಟಿಲು ಆರಿ ಹೋಗುತ್ತೆ. ಅನಂತರ ಸತ್ಯುಗಕ್ಕೋದ್ಮೇಲೆ ಈ ಬಿರುದು ಇರುವುದಿಲ್ಲ. ನಂತರ ಸರ್ವಗುಣ ಸಂಪನ್ನರು, ಹದಿನಾರು ಕಲಾ ಸಂಪೂರ್ಣರಾಗುತ್ತೀರಾ. ಇದಾಗಿದೆ ಮನುಷ್ಯರ ಶ್ರೇಷ್ಠ ಪದವಿ. ಈ ಸಮಯ ಇದಾಗಿದೆ ಈಶ್ವರೀಯ ಪದವಿ. ಎಷ್ಟು ತಿಳಿದುಕೊಳ್ಳುವ ಮತ್ತು ತಿಳಿಸುವಂತಹ ಮಾತುಗಳಾಗಿವೆ ಇದೆಲ್ಲ. ಲಕ್ಷ್ಮೀನಾರಾಯಣರ ಚಿತ್ರ ನೋಡಿ ಬಹಳ ಖುಷಿ ಪಡಬೇಕು. ನಾವು ಈಗ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಜ್ಞಾನದಿಂದಲೇ ಎಲ್ಲ ಗುಣಗಳು ಬರುತ್ತವೆ. ತಮ್ಮ ಮುಖ್ಯ ಗುರಿ ಉದ್ದೇಶವನ್ನ ನೋಡುವುದರಿಂದ ರಿಫ್ರೆಶ್ಮೆಂಟ್ ಆಗತ್ತೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನ ಪ್ರತಿಯೊಬ್ಬರೂ ತಮ್ಮ ಬಳಿ ಇಟ್ಟುಕೊಳ್ಳಬೇಕು. ಈ ಚಿತ್ರ ಮನಸ್ಸಿನಲ್ಲಿ ಪ್ರೀತಿಯನ್ನು ಹೆಚ್ಚಿಸುತ್ತದೆ. ಮನಸ್ಸಿನಲ್ಲಿ ಹೃದಯದಲ್ಲಿ ಬರುತ್ತೆ ಅಷ್ಟೇ. ಈ ಮೃತ್ಯು ಲೋಕದಲ್ಲಿ ನಮ್ಮದು ಇದು ಅಂತಿಮ ಜನ್ಮವಾಗಿದೆ. ನಾವು ಅಮರ ಲೋಕದಲ್ಲಿ ಹೋಗಿ ಈ ರೀತಿ ತಯಾರಾಗುತ್ತೇವೆ. ತತ್ತತ್ವಂ ಈ ರೀತಿಯೂ ಅಲ್ಲ, ಆತ್ಮನೇ ಪರಮಾತ್ಮ ಅಲ್ಲ. ಈ ಜ್ಞಾನ ಪೂರ್ತಿ ಬುದ್ಧಿಯಲ್ಲಿ ಕುಳಿತುಕೊಂಡಿದೆ. ಯಾವಾಗಲೇ ಯಾರಿಗೆ ತಿಳಿಸುತ್ತೀರಾ ಆಗ ಹೇಳಿ, ನಾವೆಂದಿಗೂ ಯಾರ ಬಳಿಯೂ ಭಿಕ್ಷೆಯನ್ನ ಬೇಡುವುದಿಲ್ಲ. ಪ್ರಜಾಪಿತ ಬ್ರಹ್ಮರವರಿಗೆ ಮಕ್ಕಳಂತೂ ಬಹಳಷ್ಟು ಜನ ಇದ್ದೇವೆ. ನಾವು ನಮ್ಮದೇ ಆದ ತನು ಮನ ಧನದಿಂದ ಸೇವೆ ಮಾಡುತ್ತೇವೆ. ಬ್ರಾಹ್ಮಣ ಮಕ್ಕಳು ಬಿಕೆ ಅಣ್ಣಂದಿರು ಅಕ್ಕಂದಿರು ತಮ್ಮ ಸಂಪಾದನೆಯಿಂದಲೇ ಯಜ್ಞವನ್ನು ನಡೆಸುತ್ತಿದ್ದಾರೆ. ಶೂದ್ರರ ಹಣ ಈ ಕಾರ್ಯದಲ್ಲಿ ತೊಡಗುವುದಿಲ್ಲ. ಬಹಳಷ್ಟು ಜನ ಮಕ್ಕಳಿದ್ದಾರೆ, ಅವರು ತಿಳಿದುಕೊಳ್ಳುತ್ತಾರೆ ಎಷ್ಟು ನಾವು ತನು ಮನ ಧನದಿಂದ ಸೇವೆ ಮಾಡುತ್ತೇವೆ, ಸರೆಂಡರ್ ಆಗುತ್ತೇವೆ, ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಗೊತ್ತಿದೆ, ಬಾಬರವರ ಬಳಿ ಬೀಜ ಬಿತ್ತಿದೀವಿ ಅಂತ ಅಂದ್ರೆ ಈ ಲಕ್ಷ್ಮೀ ನಾರಾಯಣರಾಗುತ್ತೇವೆ. ಬಾಬಾ ಸತ್ಯಯುಗದ ಸಸಿಯನ್ನ ನೆಡ್ತಿದ್ದಾರೆ ಅಂದಾಗ ನಾವು ದೇವತೆಗಳಾಗುತ್ತೇವೆ. ಹಣ ಇಲ್ಲಿ ವಿನಾಶ ಆಗತ್ತೆ, ಏನು ಕೆಲ್ಸಕ್ಕೆ ಬರಲ್ಲ, ಸಮಾಪ್ತಿ ಆಗತ್ತೆ ಅಂದಾಗ ಯಾಕೆ ಈ ಕಾರ್ಯದಲ್ಲಿ ತೊಡಗಿಸಬಾರದು, ಬಾಬರವರ ಕಾರ್ಯದಲ್ಲಿ ಹಾಕಬಾರದು? ಮತ್ತೇನು ಸರೆಂಡರ್ ಆಗುವಂತಹವರು ಎಲ್ಲ ಬಾಬರವ್ರಿಗೆ ಅರ್ಪಿಸ್ಬಿಟ್ರು, ಸೇವೆಯಲ್ಲಿ ತೊಡಗಿಸ್ಬಿಟ್ರು ಅಂದ್ರೆ ಏನ್ ಅವ್ರೇನ್ ಹಸಿವಿನಿಂದ ಸಾಯ್ತಾರ?
ಬಹಳ ಸಂಭಾಲನೆ ಆಗ್ತಾ ಇರುತ್ತೆ ಅವರಿಗೆ. ಯಾರಿಗೂ ಏನು ಬಾಬಾ ಕಡಿಮೆ ಮಾಡುವುದಿಲ್ಲ. ಬಾಬರವರು ಎಷ್ಟು ಸಂಭಾಲನೆ ಮಾಡ್ತಿರ್ತಾರೆ. ಇದಂತೂ ಶಿವ ತಂದೆಯ ರಥ ಆಗಿದೆ ಅಲ್ವಾ? ಪೂರ್ತಿ ವಿಶ್ವವನ್ನೇ ಸ್ವರ್ಗವನ್ನಾಗಿ ಮಾಡುವವರು ಶಿವ ತಂದೆಯಾಗಿದ್ದಾರೆ. ಇವರು ಬಹಳ ಸುಂದರ ಪ್ರಯಾಣಿಕ ಆಗಿದ್ದಾರೆ ಶಿವ ತಂದೆ. ಪರಂಪಿತ ಪರಮಾತ್ಮ ಅಂತೂ ಈಗ ಬಂದು ಎಲ್ಲರನ್ನ ಸುಂದರ ಮಾಡುತ್ತಿದ್ದಾರೆ. ತಾವು ಕಪ್ಪಿಂದ ಸುಂದರ, ಸುಂದರರಿಂದ ಕಪ್ಪು ಆಗುತ್ತೀರಾ. ಎಷ್ಟು ಸಲೋನಾ ಸಾಜನ್ ಆಗಿದ್ದಾರೆ, ಎಂತಹ ಸುಂದರ ಪ್ರಿಯತಮ ಶಿವ ತಂದೆ ಆಗಿದ್ದಾರೆ. ಇವರು ಬಂದು ಎಲ್ಲರನ್ನ ಸುಂದರ ಮಾಡುತ್ತಿದ್ದಾರೆ. ಅವರಿಗೆ ಬಲಿಹಾರಿ ಆಗಬೇಕಲ್ವಾ? ನೆನಪು ಮಾಡುತ್ತಾ ಇರಬೇಕು. ಹೀಗೆ ಆತ್ಮನನ್ನ ನೋಡಲು ಸಾಧ್ಯವಿಲ್ಲ, ತಿಳಿದುಕೊಳ್ಳಬಹುದು. ಹಾಗೆ ಪರಮಾತ್ಮನನ್ನು ನೋಡಲು ಸಾಧ್ಯವಿಲ್ಲ, ತಿಳಿದುಕೊಳ್ಳಬಹುದು. ಆತ್ಮ ಪರಮಾತ್ಮ ಇಬ್ಬರನ್ನು ನೋಡಲು ಸಾಧ್ಯವಾಗುವುದಿಲ್ಲ. ಹೀಗೆ ಬಿಂದುವಾಗಿದ್ದಾರೆ. ಬಾಕಿ ಜ್ಞಾನ ಅಂತೂ ಪೂರ್ತಿ ಇದೆ. ಇದು ಬಹಳ ತಿಳಿದುಕೊಳ್ಳುವ ಮಾತಾಗಿದೆ. ಮಕ್ಕಳ ಬುದ್ಧಿಯಲ್ಲಿ ಇದು ನೋಟಿರಬೇಕಾಗಿದೆ. ಬುದ್ಧಿಯಲ್ಲಿ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಧಾರಣೆಯಾಗುವುದು. ಡಾಕ್ಟರ್ಸು ಸಹ ಔಷಧಗಳನ್ನ ನೆನಪಲ್ಲಿಟ್ಕೊಳ್ತಾರೆ ಅಲ್ವಾ, ಯಾವ ಕಾಯಿಲೆಗೆ ಯಾವ ಔಷಧ ಕೊಡಬೇಕೆಂದು. ಈ ರೀತಿ ಎಲ್ಲ ಆ ಸಮಯದಲ್ಲಿ ಕುತ್ಕೊಂಡು ಪುಸ್ತಕಗಳನ್ನ ಓಪನ್ ಮಾಡಿ ನೋಡ್ತಾರೆ, ಆಮೇಲೆ ಪೇಷಂಟ್ಗೆ ಔಷಧವನ್ನ ಹೇಳ್ತಾರೆ ಎಂದಲ್ಲ. ಡಾಕ್ಟರ್ಸ್ಗೂ ಕೂಡ ಪಾಯಿಂಟ್ಸ್ ಇರತ್ತೆ, ಬ್ಯಾರಿಸ್ಟರಿ ವಕೀಲರಿಗೂ ಕೂಡ ಪಾಯಿಂಟ್ಸ್ ಇರತ್ತೆ. ನಿಮ್ಮ ಬಳಿಯೂ ಕೂಡ ಜ್ಞಾನದ ಪಾಯಿಂಟ್ಸ್ ಇದೆ, ಟಾಪಿಕ್ಸ್ ಇದೆ, ಅದ್ರ ಬಗ್ಗೆ ತಾವು ತಿಳಿಸ್ತೀರಾ. ಯಾವುದೇ ಪಾಯಿಂಟು ಯಾರಿಗಾದ್ರೂ ಲಾಭ ಕೊಡ್ಬೋದು. ಹ್ಮ್ ಒಂದೊಂದು ಪಾಯಿಂಟ್ಸು ಒಬ್ಬೊಬ್ಬರಿಗೆ ಅವಶ್ಯಕತೆ ಇರತ್ತೆ. ಕೆಲವರಿಗೆ ಕೆಲವು ಪಾಯಿಂಟ್ಸ್ ಬೇಕಾಗತ್ತೆ. ಪಾಯಿಂಟ್ಸ್ ಅಂತೂ ಬಹಳಷ್ಟು ಇದೆ. ಯಾರು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳುತ್ತಾರೆ ಅವರು ಒಳ್ಳೆಯ ರೀತಿ ಸರ್ವಿಸ್ ಮಾಡುತ್ತಾರೆ. ಅರ್ಧ ಕಲ್ಪದಿಂದ ಮಹಾರೋಗಿಗಳು ಪೇಷಂಟ್ಸ್ ಆಗಿದ್ದಾರೆ ಎಲ್ಲರೂ. ಆತ್ಮ ಪತಿತ ಆಗಿದೆ. ಅವರಿಗಾಗಿ, ಆತ್ಮರಿಗಾಗಿ ಒಬ್ಬರೇ ಅವಿನಾಶಿ ಸರ್ಜನ್ ಔಷಧವನ್ನ ಕೊಡುತ್ತಾರೆ. ಸದಾ ಸರ್ಜನ್ನಾಗಿಯೇ ಇರ್ತಾರೆ ಶಿವ ತಂದೆ. ಎಂದಿಗೂ ಅವರು ಕಾಯಿಲೆಗೆ ವಶ ಆಗುವುದಿಲ್ಲ, ಅವ್ರಿಗೆಂದಿಗೂ ಕಾಯಿಲೆ ಬರುವುದಿಲ್ಲ. ಬೇರೆ ಎಲ್ಲರಿಗೂ ಕಾಯಿಲೆ ಬರುತ್ತೆ, ರೋಗಿಗಳಾಗುತ್ತಾರೆ. ಅವಿನಾಶಿ ಸರ್ಜನ್ ಅಂತೂ ಒಂದೇ ಸಲ ಬಂದು ಮನ್ಮನಾಭವದ ಇಂಜೆಕ್ಷನ್ ಅನ್ನು ಹಾಕುತ್ತಾರೆ. ಎಷ್ಟು ಸಹಜ. ಚಿತ್ರಗಳನ್ನ ಪಾಕೆಟಲ್ಲಿ ಇಟ್ಕೊಳ್ಬೇಕು ಸದಾ. ಬ್ರಹ್ಮ ಬಾಬಾ ನಾರಾಯಣನ ಪೂಜಾರಿಯಾಗಿದ್ರು. ಆಗ ಲಕ್ಷ್ಮಿಯ ಚಿತ್ರವನ್ನ ತೆಗೆಸಿದ್ರು, ಒಂಟಿ ನಾರಾಯಣನ ಚಿತ್ರವನ್ನ ಇಡಿಸ್ಬಿಟ್ರು. ಆಮೇಲೆ ಗೊತ್ತಾಯ್ತಲ್ವ ಯಾರಿಗೆ ನಾವು ಪೂಜೆ ಮಾಡ್ತಿದ್ವಿ, ಆ ರೀತಿ ನಾವೀಗ ತಯಾರಾಗ್ತಿದೀವಿ ಎಂದು ಲಕ್ಷ್ಮಿಗೆ ವಿದಾಯಿ ಕೊಟ್ಬಿಟ್ರು ಬಾಬರವರು. ಹ್ಮ್ ಅಂದ್ರೆ ಇದರಿಂದ ಪಕ್ಕ ಆಯ್ತು, ನಾನು ಲಕ್ಷ್ಮಿ ಆಗಲ್ಲ ನಾರಾಯಣ ಆಗ್ತೀನಿ ಅಂತ ಬಾಬರವರಿಗೆ.
ಲಕ್ಷ್ಮಿ ಕೂತ್ಕೊಂಡು ನಾರಾಯಣನ್ಗೆ ಕಾಲೊತ್ತುತ್ತಾ ಇದ್ರು, ಅದು ಇಷ್ಟ ಆಗ್ತಿರ್ಲಿಲ್ಲ ಬಾಬ್ರವ್ರಿಗೆ. ಆ ಚಿತ್ರವನ್ನೇ ಚೇಂಜ್ ಮಾಡಿಸ್ಬಿಟ್ರು. ಅವರನ್ನ ನೋಡಿ ಪುರುಷರು ಸ್ತ್ರೀಯಿಂದ ಕಾಲೊತ್ತಿಸ್ಕೊಳ್ತಾರೆ, ಸೇವೆ ಮಾಡಿಸ್ಕೊಳ್ತಾರೆ ಅಂತ ಏನ್ ಮಾಡಿದ್ರು, ಇಬ್ರು ನಿಂತಿರುವ ಚಿತ್ರವನ್ನ ಬಾಬಾ ತಯಾರು ಮಾಡಿಸಿದ್ರು. ಅಲ್ಲೇನ್ ಸತ್ಯುಗದಲ್ಲಿ ಲಕ್ಷ್ಮೀ ನಾರಾಯಣನ ಕಾಲೊತ್ತುತ್ತಾರೇನು? ಇಲ್ಲ. ಈ ರೀತಿ ಪದ್ಧತಿ ಅಲ್ಲಿ ಇರುವುದಿಲ್ಲ. ಈ ರೀತಿ ಪದ್ಧತಿ ರಾವಣನ ರಾಜ್ಯದ್ದಾಗಿದೆ. ಈ ಚಿತ್ರದಲ್ಲಿ ಪೂರ್ತಿ ಜ್ಞಾನವಿದೆ, ಮೇಲೆ ತ್ರಿಮೂರ್ತಿಯು ಇದ್ದಾರೆ. ಈ ಜ್ಞಾನವನ್ನ ಪೂರ್ತಿ ದಿನ ಸ್ಮರಣೆ ಮಾಡಿ ಆಶ್ಚರ್ಯ ಪಡಬೇಕು. ಭಾರತ ಈಗ ಸ್ವರ್ಗವಾಗುತ್ತಿದೆ. ಎಷ್ಟು ಒಳ್ಳೆಯ ತಿಳುವಳಿಕೆಯಾಗಿದೆ. ಗೊತ್ತಿಲ್ಲ ಮನುಷ್ಯರ ಬುದ್ಧಿಯಲ್ಲಿ ಯಾಕೆ ಕುಳಿತುಕೊಳ್ಳುವುದಿಲ್ಲ. ಬೆಂಕಿ ಬಹಳ ಜೋರಾಗಿ ಬೀಳುವುದು, ಬಂಬುಗಳ ಕಾಡಿಗೆ ಬೆಂಕಿ ಬೀಳುವುದು. ರಾವಣನ ರಾಜ್ಯವಂತೂ ಅವಶ್ಯವಾಗಿ ಸಮಾಪ್ತಿಯಾಗಬೇಕಾಗಿದೆ. ಯಜ್ಞದಲ್ಲಿಯೂ ಪವಿತ್ರ ಬ್ರಾಹ್ಮಣರು ಬೇಕಾಗಿದೆ. ಆ ಬ್ರಾಹ್ಮಣರು ಬಲೆ ಬ್ರಹ್ಮರವರ ಸಂತಾನರು ಅಂತ ಹೇಳಿಕೊಳ್ಳಬಹುದು, ಆದರೆ ಅವರಂತೂ ಕುಖವಂಶಾವಳಿಯರು. ಬ್ರಹ್ಮರವರ ಸಂತಾನರಂತೂ ಪವಿತ್ರ ಮುಖವಂಶಾವಳಿಯರು ಅಲ್ವಾ? ಅಂದಾಗ ಅವರಿಗೂ ಸಹ ಈ ಜ್ಞಾನವನ್ನು ತಿಳಿಸಬೇಕು. ಲೌಕಿಕ ಬ್ರಾಹ್ಮಣರಿಗೂ ಸಹ ತಂದೆಯ ಸತ್ಯ ಪರಿಚಯವನ್ನು ಕೊಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಸ್ವಚ್ಛ ಬುದ್ಧಿ ಉಳ್ಳವರಾಗಿ ಅದ್ಭುತವಾದ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ತಂದೆಯ ಸಮಾನ ಮಾಸ್ಟರ್ ಜ್ಞಾನ ಸಾಗರ ಆಗಬೇಕು. ಜ್ಞಾನದಿಂದ ಸರ್ವ ಗುಣಗಳನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಹೇಗೆ ಬಾಬಾರವರು ತನು ಮನ ಧನವನ್ನ ಸರ್ವಿಸ್ನಲ್ಲಿ ತೊಡಗಿಸಿದ್ರು, ಬ್ರಹ್ಮ ಬಾಬಾ ಸರೆಂಡರ್ ಆದ್ರು, ಹಾಗೆ ತಂದೆಯ ಸಮಾನ ತಮ್ಮೆಲ್ಲವನ್ನು ಈಶ್ವರೀಯ ಸೇವೆಯಲ್ಲಿ ಸಫಲ ಮಾಡಿಕೊಳ್ಳಬೇಕು. ಸದಾ ರಿಫ್ರೆಶ್ ಆಗಿರಲು ಮುಖ್ಯ ಗುರಿಯನ್ನ ಲಕ್ಷ್ಮೀನಾರಾಯಣರ ಚಿತ್ರವನ್ನು ಜೊತೆಯಲ್ಲಿ ಇಟ್ಟುಕೊಳ್ಳಬೇಕು. ವರದಾನ, ಏಕರಸ ಸ್ಥಿತಿಯ ಮೂಲಕ ಸದಾ ಒಬ್ಬ ತಂದೆಯನ್ನು ಫಾಲೋ ಮಾಡುವಂತಹ ಪ್ರಸನ್ನ ಚಿತ್ತರಾಗಿರಿ. ವರದಾನದ ವಿಶ್ಲೇಷಣೆ. ತಂದೆ ಹೇಳುತ್ತಾರೆ, ತಾವು ಮಕ್ಕಳಿಗಾಗಿ ಬ್ರಹ್ಮ ತಂದೆಯ ಜೀವನ ಅಕ್ಯುರೇಟ್ ಕಂಪ್ಯೂಟರ್ ಆಗಿದೆ. ಹೇಗೆ ಈ ಕಾಲದ ಕಂಪ್ಯೂಟರ್ ಮೂಲಕ ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಕೇಳಲಾಗತ್ತೆ, ಉತ್ತರ ಗೊತ್ತಾಗತ್ತೆ. ಹಾಗೇನೆ ಮನಸ್ಸಿನಲ್ಲಿ ಯಾವಾಗ ಯಾವುದೇ ಪ್ರಶ್ನೆ ಬರುತ್ತೆ, ಯಾಕೆ, ಏನು, ಹೇಗೆ, ಈ ಪ್ರಶ್ನೆಗಳಿಗೆ ಬದಲಾಗಿ ಬ್ರಹ್ಮ ತಂದೆಯ ಜೀವನ ರೂಪಿ ಕಂಪ್ಯೂಟರನ್ನು ನೋಡಿ.
ಹ್ಮ್ ಬಾಬರವರ ಕಂಪ್ಯೂಟರ್ ಲೈಫ್ ಹಿಸ್ಟ್ರಿಯನ್ನ ನೋಡಿ ಏನು ಮತ್ತು ಹೇಗೆ ಎಂಬ ಪ್ರಶ್ನೆ ಹಾಗೆ ಎಂಬುದರಲ್ಲಿ ಬದಲಾಗತ್ತೆ. ಪ್ರಶ್ನ ಚಿತ್ತರಿಗೆ ಬದಲಾಗಿ ಪ್ರಸನ್ನ ಚಿತ್ತರಾಗುತ್ತೀರಾ. ಪ್ರಸನ್ನ ಚಿತ್ತ ಅಂದ್ರೆ ಅರ್ಥ ಏಕರಸ ಸ್ಥಿತಿಯಲ್ಲಿ ಒಬ್ಬ ತಂದೆಯನ್ನು ಫಾಲೋ ಮಾಡುವವರು. ಸ್ಲೋಗನ್: ಆತ್ಮಿಕ ಶಕ್ತಿಯ ಆಧಾರದ ಮೇಲೆ ಸದಾ ಆರೋಗ್ಯವಾಗಿರುವ ಅನುಭವ ಮಾಡಿ. ಈ ಜನವರಿ ತಿಂಗಳು ಬ್ರಹ್ಮ ಬಾಬರವರ ಸ್ಮೃತಿ ದಿನಗಳಾಗಿವೆ. ಅವ್ಯಕ್ತ ಮಾಸ, ತಪಸ್ಸಿನ ಮಾಸ. ನಾವೆಲ್ಲರೂ ಕೂಡ ವಿಶೇಷ ಗಮನ ಕೊಟ್ಟು ಪುರುಷಾರ್ಥ ಮಾಡಬೇಕಾಗಿದೆ. ಮಧುಬನದಿಂದ ವಿಶೇಷ ನೋಟು. ಎಲ್ಲ ಬಿ ಕೆ ಪರಿವಾರದ ಅಣ್ಣಂದಿರು ಅಕ್ಕಂದಿರು ಫಸ್ಟ್ ಜನವರಿಯಿಂದ ತರ್ಟಿ ಫಸ್ಟ್ ಜನವರಿ ಇಪ್ಪತ್ತೈದು ವರೆಗೆ ವಿಶೇಷವಾಗಿ ಅಂತರ್ಮುಖತೆಯ ಗುಹೆಯಲ್ಲಿ ಕುಳಿತು ಯೋಗ ತಪಸ್ಸನ್ನು ಮಾಡುತ್ತಾ ಪೂರ್ತಿ ವಿಶ್ವಕ್ಕೆ ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ವಿಶೇಷ ಸಕಾಶ್ ಕೊಡುವ ಸೇವೆ ಮಾಡಬೇಕು. ಈ ಲಕ್ಷ್ಯದಿಂದ ಈ ತಿಂಗಳ ಪತ್ರಪುಷ್ಪದಲ್ಲಿ ಏನು ಅವ್ಯಕ್ತ ಇಶಾರೆಯನ್ನು ಕಳಿಸಲಾಗಿದೆ. ಪೂರ್ತಿ ಜನವರಿ ತಿಂಗಳಲ್ಲಿ ಮುರಳಿಯ ಕೆಳಗೆ ಏನು ಬರೆಯಲಾಗಿದೆ, ತಾವೆಲ್ಲರೂ ಈ ಪಾಯಿಂಟ್ಸ್ ಬಗ್ಗೆ ವಿಶೇಷವಾಗಿ ಗಮನ ಕೊಟ್ಟು ಮನನ ಚಿಂತನ ಮಾಡುತ್ತಾ ಮನಸ್ಸ ಸೇವೆಯ ಅನುಭವಿಗಳಾಗಿರಿ. ಇಂದಿನ ಅವ್ಯಕ್ತ ಇಶಾರೆ: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿ. ತಾವು ಶಾಂತಿದೂತ ಮಕ್ಕಳು ಎಲ್ಲೇ ಇದ್ದರೂ ನಡೆಯುತ್ತಾ ತಿರುಗಾಡುತ್ತಾ ಸದಾ ತಮ್ಮನ್ನು ತಾವು ಶಾಂತದೂತರೆಂದು ತಿಳಿದು ನಡೆಯಿರಿ. ಯಾರು ಸ್ವಯಂ ಶಾಂತ ಸ್ವರೂಪ ಶಕ್ತಿಶಾಲಿ ಸ್ವರೂಪದಲ್ಲಿ ಸ್ಥಿತರಾಗಿರುತ್ತಾರೆ ಅವರು ಅನ್ಯರಿಗೂ ಸಹ ಶಾಂತಿ ಮತ್ತು ಶಕ್ತಿಯ ಸಕಾಶನ್ನು ಕೊಡುತ್ತಿರುತ್ತಾರೆ. ಓಂ ಶಾಂತಿ.